Made a lot of change, a sea of change ಅಂತ ಹೇಳ್ಬೋದು. ಇದರ ಜೊತೆಗೆ you also juggle different roles. Also you are one of the most celebrated goalkeepers. Captain ಆಗಿ, ಗೋಲ್ ಕೀಪರ್ ಆಗಿ ಹೆಚ್ಚಾಗಿ ಎಷ್ಟೊಂದು ಟ್ರೈನಿಂಗ್ಸ್ನ ನೀವು ಮಾಡ್ಕೊಂಡಿದ್ದೀರಾ. So there has been a never ending different license ಗ್ರೇಡ್ಗಳಲ್ಲಿ ನೀವು ಆ, ಇದು ಕೋಚಿಂಗ್ ಟ್ರೈನಿಂಗ್ಸ್ನ ಮಾಡ್ಕೊಂಡಿದ್ದೀರಾ. ಹೇಗೆ ಇದು ಕೋಚಿಂಗ್ ಟ್ರೈನಿಂಗ್ ಎಲ್ಲ ಒಳಪಡಬೇಕಂದ್ರೆ ಎಷ್ಟೊಂದು ರಿಗರಸ್ ಆದಂತಹ ಚಾಲೆಂಜಸ್ ಇರುತ್ತೆ. How how did this go?
See, I always believe ಕಲಿಕೆಗೆ ಒಂದು ಅಂತ ಅಂತ ಇಲ್ಲವೇ ಇಲ್ಲ. ಯಾಕಂದ್ರೆ ನೀವು
ಯಾಕೆ ಕೇಳಿದೆ ಅಂದ್ರೆ, ಜೀವನದಲ್ಲಿ simultaneously you will also be having your personal life, ಒಂದು ಫ್ಯಾಮಿಲಿ ಲೈಫ್ ಅಂತ ಇರುತ್ತೆ. But continuous mentoring, training, coaching, skill set training ಇರ್ಬೋದು, ಪಾಲಿಶಿಂಗ್ ಇರ್ಬೋದು, how do you even manage all this?
See, ಒಂದು will to learn, another thing is support behind.
Yes.
So my husband Kamal is a great support for that. ಯಾಕಂದ್ರೆ ಅವರು ಸಪೋರ್ಟ್ ಇಲ್ಲ ಅಂತಂದ್ರೆ I don't think ಇಷ್ಟೊಂದು ಲೈಸೆನ್ಸ್ ಮಾಡೋದು, ಮಕ್ಕಳನ್ನ ಬಿಟ್ಟು ಇಲ್ಲೆಲ್ಲ ಹೋಗೋದು, that's one thing. And another thing, ನನ್ನ I have to be very grateful to my children who have understood my this kind of a journey here. So ದೊಡ್ಡವಳು ಅಮೂಲ್ಯ ಅಂತ, ಅವಳು she is also a football coach. ಆಮೇಲೆ she is also A license holder right now. ಇನ್ನೊಬ್ಳು ಅಪೂರ್ವ ಅಂತ, ಅವಳು ಡಾಕ್ಟರ್ ಆಗಿದ್ದಾಳೆ.
Wow.
So both of them are married. So Amulya married to Venkatesh and Apoorva married to Jayanth, and both of them have a children on their of their own child. ಇವಳು ದೊಡ್ಡವಳದು ಮಗಳ ಹೆಸರು ನಿವೇದ ಅಂತ, ಅಪೂರ್ವದು ಮಗ ಹೆಸರು ಸೈರಸ್ ಆರಾಧನ್ ಅಂತ.
Hmm.
So it's just going on. So ಇದ್ರ ಮಧ್ಯದಲ್ಲಿ ಇಷ್ಟೊಂದು ಲೈಸೆನ್ಸ್ ಮಾಡಕ್ಕೆ ಏನು ಇದಾಗಿತ್ತು ಅಂತ, ನಮ್ಮ ಮಕ್ಕಳು ಇಬ್ರು ಚಿಕ್ಕವ್ರು ಆ ಟೈಮಲ್ಲಿ. So both of them are so responsible ಅಂತಂದ್ರೆ, ಸ್ಕೂಲಿಂದ ಸ್ಕೂಲಿಗೆ ಹೋಗೋದು, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು, ಆಮೇಲೆ ವಾಪಸ್ ಅವಳನ್ನ ಕರ್ಕೊಂಬರೋದು ದೊಡ್ಡವಳು ಮಾಡ್ತಾ ಇದ್ಲು. ಆಮೇಲೆ ಚಿಕ್ಕವಳು ಹೋಮ್ವರ್ಕ್ ಒಂದ್ ದಿವಸ I have not, I don't remember one day also where my younger daughter Apoorva has asking me to help in the homework.
Sat with her.
ಅಮ್ಮ ನನ್ಗೆ ಗೊತ್ತಿಲ್ಲ ಅಂತಂದ್ರೆ ನಾನೇ ಬಂದು ಕೇಳ್ತೀನಮ್ಮ ಅಂತ ಹಂಗೆ ಹೇಳ್ಬಿಡೋಳು.
You are blessed with a good family.
ಸೊ ಹೀಗಾಗಿ ಏನಾಯ್ತು, these are all plus point. And more than that, it is about ourselves, how we are explaining things to them.
Yes.
So ನಾವು ದೊಡ್ಡ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೀವೆಲ್ಲ ಮಾಡ್ಕೊಬೇಕು ಅಂತಂದ್ರೆ obviously they may not listen.
Hmm.
So the interaction and connectivity with children is very very important in a family, and how they understand you, you know.
Hmm. Hmm.
So I think the family comes first for me, uh, because they have uh, sacrificed many things for my profile.
ಖಂಡಿತ ನಾ ಇದನ್ನ ಎರಡು ಮಾತಿಲ್ಲ. ಆ, ಇದನ್ನ ನೋಡಿದ್ರೆ ನೆಕ್ಸ್ಟ್ ಇನ್ನ ಕೇಳುವಂತಹ ಒಂದು ಕ್ವೆಶನ್ ಅಂದ್ರೆ, ಫಸ್ಟ್ ಟೈಮ್ ನೀವೇನೋ ಒಂದು ಪದಕ ಅಥವಾ ಒಂದು ಟ್ರೋಫಿನ ಗೆದ್ರಿ, ಆಗ ಆ ಫೀಲ್ ಹೇಗಿತ್ತು? Whether it is for India for Karnataka, ಆ ಸೆಲೆಬ್ರೇಷನ್ ಹೇಗಿತ್ತು?
ಹ್ಮ್
ಯಾಕಂದ್ರೆ ಆವಾಗ ಇಷ್ಟು ಮೀಡಿಯಾ ಎಕ್ಸ್ಪೋಜರ್ ಇರಲಿಲ್ಲ ಅಥವಾ ಇತ್ತ, ಹೇಗೆ ಅವ್ರು ಕವರ್ ಮಾಡೋರು?
ಹ್ಮ್
And back then at home ನೀವು ಕೋಚ್ ಎಲ್ಲ ಮುಗಿಸಿ ಬರುವಾಗ, ಟ್ರೈನಿಂಗ್ ಎಲ್ಲ ಮುಗಿಸಿ ಬರುವಾಗ ಆ ಒಂದು ಆತಂಕ ಇರುತ್ತೆ ಅಲ್ವಾ?
ಹ್ಮ್
ದೂರದಲ್ಲಿ ಹೋಗಿ ಟ್ರೈನಿಂಗ್ ಕ್ಯಾಂಪ್ಸ್ಗಳು ನೀವು ಮಾಡ್ತಾ ಇರ್ತೀರಾ, many days you will be away from home.
ಹೌದು. ಹ್ಮ್
ಆ ಫೀಲ್ ಹೇಗಿತ್ತು ಟುಗೆದರ್ ಟೋಟಲ್ ಒಂದ್ ಕಡೆ ಹೋಗಿ ಗೆದ್ದುಕೊಂಡು ಬರೋವರೆಗೂ ಆ ಜರ್ನಿ ಹೇಗಿತ್ತು?
ಅವಾಗ ನಮ್ಗೆ ಇಷ್ಟು ಮೀಡಿಯಾ ಎಲ್ಲ ಇಲ್ಲದೆ ಇರೋದ್ರಿಂದ ನಮ್ಗೆ ಅದ್ರಷ್ಟು ಇಂಪಾರ್ಟೆನ್ಸ್ ಗೊತ್ತಿರ್ಲಿಲ್ಲ. ಏನ್ ಟ್ರೋಫಿ ತಗೊಂಬರ್ ಬರ್ತಾ ಇದ್ವಿ ಅಷ್ಟೇನೆ. ಲೈಕ್ ಬಟ್ ಇಲ್ಲಿ ನಾವು ಇಂಡಿಯಾ ವರ್ಸಸ್ ಥಾಯ್ಲೆಂಡ್ ಆಡ್ಬೇಕಾದ್ರೆ ನಾವು ಬ್ಯಾಂಗ್ಳೂರ್ ಬಂದ್ ಬಂದಾಗ ಸೊ ಏರ್ಪೋರ್ಟ್ ಅಲ್ಲಿ many people were waiting and I could see my brother there. ನಮ್ ದೊಡ್ಡಣ್ಣ ಹೆಂಗೆ ಅಂತಂದ್ರೆ ಅವರು ಅಬ್ರಾಡಲ್ಲಿ ಇದ್ರು.
Wow,
ಎವ್ರಿ ಟೈಮ್ ರೈ ಲೆಟರ್ ಬರೆಯೋರು ನಮ್ಗೆ, ಈ ತರ ನೀವು ನೀನು ಸ್ಟಡೀಸ್ ಫಸ್ಟು, ಇದು later, studies first, sports later ಅಂತ ಇದು ಮಾಡೋರು. I was so surprised to see. ಆಮೇಲೆ ವಾಪಸ್ ಬಂದಿದ್ರು ಅವರು, and I was so surprised, ಇಷ್ಟು ಸ್ಟ್ರಿಕ್ಟ್ ಆಗಿದ್ದವರು. He was the first one to receive me in the airport.
oh my God.
So ಅದೇ ತುಂಬಾ ಖುಷಿ ಆಗ್ತಿತ್ತು. ಈ ಟ್ರೋಫಿ ಗೆಲ್ಲೋದ್ಕಿಂತ ಅಯ್ಯೋ ನಮ್ಮ ಅಣ್ಣ ಬಂದು ನಿಂತಿದ್ದಾರೆ ಅಲ್ಲಿ, ಅಷ್ಟೊಂದು ಬೈತಾ ಇದ್ರೆ ನಮ್ಗೆ, ಅವರೇ ಬಂದು ನಿಂತಾರೆ. That feeling makes you so proud, you know, like ಯಾಕಂದ್ರೆ ಅವ್ರು ನಮ್ ದೊಡ್ಡಣ್ಣ, ನಾನು ಲಾಸ್ಟ್ ನಮ್ಮ ಫ್ಯಾಮಿಲಿ ಲೈನಲ್ಲಿ.
Hmm hmm
So I was very very happy to see him. ಆಮೇಲೆ ನಾವು Asian championship we were silver medalist, and yes, that is a great time for us. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಾಗುತ್ತೆ ಅಂತಂದ್ರೆ the jersey you wear, Indian national jersey, and our national anthem goes on, and you stand straight and say that I am playing for my, so it's almost like a battlefield, you know.
oh, Indian, yes.
ಇವಾಗ ಅನ್ಕೊಂಡು you can see the goosebumps here.
I can I myself am feeling that.
Yeah, so that uh, feeling of our national anthem with the national jersey when it is played, and you also sing along with that, ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ನಮಗೆ.
<laughs>
ನಾವು ಇಂಡಿಯಾಗೋಸ್ಕರ ಬಂದಿದ್ದೀವಿ, we have to do it ಅಂತ.
You're the chosen few out of millions of population.
So exactly, so that itself is a great ಒಂಥರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತಂದ್ರೆ just can't explain no.
So nice, so nice to even see that. So ಇದ್ರ ಜೊತೆ ಬರೀ ಥಾಯ್ಲೆಂಡ್ ಅಷ್ಟೇ ಅಲ್ಲ, ಇಂಗ್ಲೆಂಡ್ ಜೊತೆ ಕೂಡ ನೀವು ಆಡಿರುವಂತ ಒಂದು ಅನುಭವ ಇದೆ.
ಹೌದು. ಹ್ಮ್
Whether it is Asian Cup ಅಥವಾ ಪ್ರೀಮಿಯರ್ ಲೀಗ್ಸ್ಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ you have made a mark for yourself.
hmm
ನನ್ನ ಹೆಸರು ಸಂಜಯ್ ಅಂತ. ನಾನೊಂದು ಏಳೆಂಟು ವರ್ಷದಿಂದ ಫುಟ್ಬಾಲ್ ಆಡ್ತಾನೆ ಇದ್ದೀನಿ. ನಾನು ಈ ಕ್ಲಬ್ಬಿಗೆ ಬಂದು ಒಂದು ಐದು ವರ್ಷ ಆಗಿರ್ಬೋದು.
ನಾನು ಚಿತ್ರ ಮ್ಯಾಮ್ ಕೆಳಗಡೆಯಿಂದ ಐದು ವರ್ಷದಿಂದ ಕೋಚಿಂಗ್ ತೊಗೊತಾ ಇದ್ದೀನಿ. ಮ್ಯಾಮ್ ಮ್ಯಾಚ್ ಆಡೋವಾಗ ತುಂಬ ಟಿಪ್ಸ್ ಮಾಡಿ ತುಂಬ ಎಂಕರೇಜ್ ಮಾಡ್ತಾರೆ, ಮತ್ತು ಹೆಲ್ಪ್ ಮಾಡ್ತಾರೆ. ಏನಾದ್ರು ತಪ್ಪು ಮಾಡಿದ್ರೆ ಹೇಳ್ತಾರೆ, ಹೆಂಗೆ ಮಾಡೋದು, ಈಗ ಸರಿ ಮಾಡೋದು ಅಂತ ಎಲ್ಲ. ಹಂಗೆ ಬಂದ್ಬಿಟ್ಟು ನಂಗೆ ಇಲ್ಲಿ ಇಷ್ಟು ವರ್ಷ ತುಂಬ ಹೆಲ್ಪ್ ಮಾಡಿ ನಾನು ಫುಟ್ಬಾಲಲ್ಲಿ ತುಂಬ ಇಂಪ್ರೂವ್ ಆಗಿದ್ದೀನಿ. ಮ್ಯಾಚಲ್ಲಿ ನಮಗೆ ಎಷ್ಟೊಂದು ಸತಿ ಒಂದು ಒಂದು ಗೋಲಿಂದ ಸೋಲ್ತಾನೂ ಇರ್ತೀವಿ. ಒಂದು ಗೋಲಿಂದ ಸೋಲುವಾಗ ಅವಾಗ ಮ್ಯಾಮು ಆಫ್ ಟೈಮ್ ಅಂತ ಇರುತ್ತೆ. ಆಫ್ ಟೈಮಲ್ಲಿ ಬಂದ್ಬಿಟ್ಟು ಮ್ಯಾಮ್ ನಮಗೆ ಬಂದ್ಬಿಟ್ಟು ಒಂದು ಟಿಪ್ಸ್ ಕೊಡ್ತಾರೆ. ಆ ಟಿಪ್ಸ್ ಬಂದ್ಬಿಟ್ಟು ಬಾಯ್ಸ್, ನಾವು ಬಾಯ್ಸ್ ಎಲ್ಲ ತುಂಬ ಎಂಕರೇಜ್ ಮಾಡಿಕೊಂಡು ಹೋಗ್ತೀವಿ. ಆಮೇಲೆ ತಿರ್ಗಾ ಅವ್ರಿಗೆ ಮೂರು ಗೋಲ್ ಹೊಡೆದ್ಬಿಟ್ಟು ಹಂಗೆ ಬಂದು ಗೆಲ್ತೀವಿ. ಹಂಗೆ ತುಂಬ ಚಿತ್ರ ಮ್ಯಾಮ್ ನಮಗೆ ಹೆಲ್ಪ್ ಮಾಡಿದ್ದಾರೆ. ನಾನು ಆಡ್ತಿರೋ ಕ್ಲಬ್ ಹೆಸರು ಬಿ ಯು ಎಫ್ ಸಿ ಅಂತ, ಬೆಂಗಳೂರು ಯುನೈಟೆಡ್ ಫುಟ್ಬಾಲ್ ಕ್ಲಬ್ ಅಂತ.